ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸೆಕೆ ಸೆಕೆ ಸೆಕೆ, ಬಿಸಿಲು ಬಿಸಿಲು ಬಿಸಿಲು. ಈ ಬಿಸಿಲಿಗೆ ಹೀಟ್ ಆಗೋದಂತೂ ತುಂಬ ಖಂಡಿತ ಜಾಸ್ತಿ ಕೂಡ. ಹಾಗೆ ನಿಮಗೆ ಈ ಸಮ್ಮರಲ್ಲಿ ಕೂಲ್ ಕೂಲ್ ಆದಂತಹ ಒಂದು ಜ್ಯೂಸ್ ರೆಸಿಪಿ ತಂದಿದ್ದೀನಿ. ಕೊನೆವರೆಗೂ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಶುಗರ್ ಇರೋರು ಕೂಡ ತೊಗೊಬೋದು, ಬಿ ಪಿ ಇರೋರು ಕೂಡ ತೊಗೊಬೋದು. ಸಕ್ಕರೆ ಹಾಕ್ತೀರಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ತಿಳಿಸ್ತೀನಿ. ಎರಡು ಮೂಸಂಬಿ ಇದೆ ಸಾಕು ಕಣ್ರಿ ಇದಕ್ಕಂತೂ. ನೋಡಿ, ಈ ರೀತಿಯ ಸೈಜಲ್ಲಿ ಎರಡು ಮೂಸಂಬಿ ತಗೊಂಡು ನಾನು ರೆಡಿ ಮಾಡ್ಕೊತಾ ಇದ್ದೀನಿ ಜ್ಯೂಸು. ಯಾರು ಬೇಕಾದರೂ ಮಾಡ್ಬೋದು, ಆರಾಮಾಗಿ ಎರಡು ಗ್ಲಾಸ್ ಆಗುತ್ತೆ ಕಣ್ರಿ ಈ ಎರಡು ಮೂಸಂಬಿಯಿಂದ. ನೋಡಿ, ಈ ರೀತಿಯಾಗಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ಕಣ್ರಿ ನಾನು. ನೋಡಿ, ಅದ್ರ ಬೀಜ ತೆಗಿಬೇಕು ಅನ್ನೋ ಕಾರಣನೇ ಇಲ್ಲ, ಪರವಾಗಿಲ್ಲ, ಹಾಗೆ ಮಿಕ್ಸಿಗೆ ಹಾಕ್ಬೋದು ಕಣ್ರಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋಗೆ ವಿಡಿಯೋನ ಕೊನೆಯವರೆಗೂ ನೋಡಿ. ಆದಷ್ಟು ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಈ ಥರ ಪೀಸಸ್ ಮಾಡಿಕೊಂಡು ನಾನು ಜ್ಯೂಸ್ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಜಾರ್ ಇದ್ರೂ ಪರವಾಗಿಲ್ಲ, ಅದಕ್ಕೆ ಸೇರಿಸ್ಕೊಂಬೋದು ಕಣ್ರಿ. ಬೀಜ ತೆಗಿಬೇಕಪ್ಪ ಅನ್ನೋ ಕಾರಣನೇ ಇಲ್ಲ, ಆರಾಮಾಗಿ ಜ್ಯೂಸ್ ಅಂಗಡಿಯಲ್ಲಿ ಸಿಗೋ ಥರನೇ ಜ್ಯೂಸ್ ಇರುತ್ತೆ. ಈ ಟೇಸ್ಟು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಶ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂರು ಟೇಬಲ್ ಸ ಸ್ಪೂನಷ್ಟು ಸಕ್ಕರೆ ಸೇರಿಸಿ, ಹಾಗೆ ಒಂದು ಕಾಲು ಲೀಟ್ರಷ್ಟು ನೀರು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಅಳತೆ ಪ್ರಕಾರ ಹೇಳ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಕಡಿಮೆ ಸಹ ಸೇರಿಸ್ಕೊಬೋದು. ಸೇರಿಸ್ಕೊಂಡಿದ ನಂತರ ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೊಬೇಕಾಗತ್ತೆ ಮಿಕ್ಸಿಯಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಜಾರಲ್ಲಿ. ಹತ್ತೇ ನಿಮಿಷಕ್ಕಾಗುತ್ತೆ ಕಣ್ರಿ ಈ ಜ್ಯೂಸ್ ಅಂತೂ. ಈ ಸಮ್ಮರಲ್ಲಂತೂ ಡೈಲಿ ಒಂದೊಂದು ಗ್ಲಾಸ್ ಕುಡೀರಿ ಅಂತ ನಾನಂತೂ ಸಜೆಸ್ಟ್ ಮಾಡ್ತೀನಿ. ಶುಗರು ಬಿ ಪಿ ಇರೋರು ಯಾರು ಸಹ ತಗೋಬೋದು, ಸಕ್ಕರೆ ಹಾಕ್ತೀರಾ ತಗೋಬೇಕಷ್ಟೇ. ನೋಡಿ, ಈ ಥರ ರೆಡಿಯಾಗಿರೋ ಜ್ಯೂಸನ್ನ ಒಂದು ಸ್ಟ್ರೈನರ್ ಸಹಾಯದಿಂದ ಈ ರೀತಿ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ, ಅಂದರೆ ಸೋತಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಲ್ಲೇ ಸ್ಮ್ಯಾಶ್ ಮಾಡಬೇಕಾಗುತ್ತೆ ಕಣ್ರಿ. ತುಂಬ ಈಸಿಯಾಗಿ ಮನೆಯಲ್ಲೇ ಫ್ರೆಶ್ಶಾಗಿ ಮಾಡ್ಕೊಬೋದು ಕಣ್ರಿ. ಸಕ್ಕರೆ ಅನ್ನೋದು ನಿಮ್ಮ ಅನುಗುಣವಾಗಿ ರುಚಿಗೆ ತಕ್ಕಂಗೆ ಸೇರಿಸ್ಕೊಳ್ಳಿ. ನಾನು ಮೂರು ಟೇಬಲ್ ಸ್ಪೂನ್ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಜಾರ್ ತೊಳೆದು ನೀರು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಇಲ್ಲಿ ಕರೆಕ್ಟಾಗಿ ನಿಮ್ಗೆ ಹೇಳಬೇಕು ಅಂದರೆ ಅರ್ಧ ಲೀಟ್ರು ಜ್ಯೂಸ್ ಆಗುತ್ತೆ ಕಣ್ರಿ ಎರಡು ಮೂಸಂಬಿಯಲ್ಲಿ. ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಆರೋಗ್ಯವಾಗಿಯೂ ಸಹ ಇರುತ್ತೆ. ಈ ಸಮ್ಮರ್ಗಂತೂ ಕೂಲ್ ಕೂಲ್ ಆಗಿಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ದಯವಿಟ್ಟು ನೀವೆಲ್ಲರೂ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರೂ ಸಜೆಸ್ಟ್ ಮಾಡ್ತಾಯಿದ್ದೀನಿ, ಎಲ್ಲರೂ ತಗೊಳ್ಳಿ ಒಂದೊಂದು ಗ್ಲಾಸು ಡೈಲಿ. ಹಾಗೆ ತಂಪಾಗಿರುತ್ತೆ, ಹೊಟ್ಟೆಲಿ ಇರೋ ಹುಣ್ಣು ಸಹ ಆರಿಸುತ್ತೆ ಕಣ್ರಿ ಈ ಮೂಸಂಬಿ ಜ್ಯೂಸ್ ಅಂತೂ. ನೋಡಿದ್ರಲ್ಲ ಎಷ್ಟು ಬೇಗನೆ ಸಿದ್ಧವಾಗಿದೆ. ಎರಡು ಗ್ಲಾಸ್ ಜ್ಯೂಸು ಎರಡು ಮೂಸಂಬಿಯಿಂದ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಬೋದು. ನೂರು ರೂಪಾಯಿ ಕೊಟ್ಟು ಆಚೆ ತೊಗೊಳೋದ್ಕಿಂತ ನಾವು ಮನೆಯಲ್ಲೇ ಆರಾಮಾಗಿ ಸಿದ್ಧ ಮಾಡ್ಕೊಂಬೋದಲ್ಲ ಕಣ್ರಿ. ತುಂಬ ರುಚಿಯಾಗೂ ಸಹ ಇರುತ್ತೆ, ಕಸರೆ ಗಿಸರೆ ಏನೂ ಇರಲ್ಲ. ಬೀಜ ಹಾಕಿದೀವಪ್ಪ ಅನ್ನೋದು ಏನು ಕಾರಣನೇ ಇಲ್ಲ. ಮಾಡಿದ ತಕ್ಷಣ ಜ್ಯೂಸ್ ಕುಡೀರಿ. ಐಸ್ ಕ್ಯೂಬ್ ಹಾಕೋದು ಬಿಡೋದು ನಿಮಗೆ ಸೇರಿದ್ದು ಕಣ್ರಿ. ನಾನೇನು ಐಸ್ ಕ್ಯೂಬನ್ನು ಹಾಕಿಲ್ಲ.
ಹಾಗೆ ಕುಡೀರಿ ಅಂತ ಸಜೆಸ್ಟ್ ಮಾಡ್ತೀನಿ. ಹಾಗೆ ಟೊಮೊಟೊ ಜ್ಯೂಸ್ ಕೂಡ ನಮ್ಮ ಚಾನಲಲ್ಲಿದ್ದ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.